ಈ ಬೆಣ್ಣೆನ ಕೈಯಲ್ಲಿ ಹಿಡ್ಕೊಂಡು ತುಪ್ಪನ ಊರೆಲ್ಲ ಹುಡುಕ್ತಾರಲ್ಲ, ಆ ರೀತಿಯಾಗಿದೆ ನಮ್ಮ ಪರಿಸ್ಥಿತಿ. ನಮ್ಮ ತಂದೆ ತಾಯಿಯ ನೆಕ್ಸ್ಟ್ ಜನ್ಮ, ಪುನರ್ಜನ್ಮ ಯಾವುದು ಅಂತ ಅಂದರೆ ನಮ್ಮ ಮನಸ್ಸೇ ನಮ್ಮ ಡಿ ಎನ್ ಎನ್ನ ಪ್ರೋಗ್ರಾಮ್ ಮಾಡೋದು. ಹೆಂಗೆ ಈ ದೀಪದ ಬತ್ತಿಯನ್ನು ಚೇಂಜ್ ಮಾಡ್ತಾ ಇರ್ಬೋದು ನಾವು, ಆದರೆ ಆ ಜ್ಯೋತಿ ಅನ್ನೋದು ಹೇಗೆ ಒಂದೇ ಇರುತ್ತೋ, ಕರ್ಮ ಅನ್ನೋದು ನಮ್ಮ ರಕ್ತದ ಕಣ ಕಣದಲ್ಲಿ ಸೇರಿದೆ. ಸ್ನೇಹಿತರೆ ನಮಸ್ಕಾರ. Maya Mukti channel ಮಾಡಿರೋ ಉದ್ದೇಶ ನಿಮ್ಮನ್ನು ನಿಮಗೆ ಪರಿಚಯ ಮಾಡೋದಾಗಿರುತ್ತೆ. ನಿಮ್ಮನ್ನು ನಿಮ್ಮಿಂದ ದೂರ ಮಾಡುವಂತಹ ಯಾವುದೇ ವಿಚಾರ ಇದ್ದರೂ ಅವುಗಳಿಂದ ದೂರ ಆಗಿ ಅಂತ ಹೇಳೋದಾಗಿರುತ್ತೆ. ಆದಾಗ್ಯೂ ಕೂಡ ನನ್ನ ಎಷ್ಟೋ ಸ್ನೇಹಿತರು ಪದೇ ಪದೇ ಕೇಳ್ತಾ ಇದ್ದಾರೆ, ಪೂರ್ವಜನ್ಮ ಅನ್ನೋದಿದೆನಾ, ಪುನರ್ಜನ್ಮ ಅನ್ನೋದು ನಿಜನಾ, ಈ ಕರ್ಮ ಅನ್ನೋದು ನಿಜ ಆಗಿದ್ರೆ ಈ ಪ್ರಾರಬ್ಧ ಕರ್ಮ ಹೇಗೆ ಬರುತ್ತೆ? ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಸಾಲು ಸಾಲು ಕಷ್ಟಗಳು ಬರ್ತಾ ಇದೆ. ಆ ಕಷ್ಟಗಳಿಗೆ ಕಾರಣ ಹುಡುಕ್ತಾ ಹೋದಾಗ ಗೊತ್ತಾಯಿತು ಇದು ಪ್ರಾರಬ್ಧ ಕರ್ಮದಿಂದ ಬಂದಿದೆ ಅಂತ. ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಅದು ನಿಜಾನಾ, ಈ ಕರ್ಮ ಅನ್ನೋದು ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಟ್ರಾವೆಲ್ ಆಗುತ್ತಾ, ಈ ರೀತಿಯ ಕ್ವಶನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಕರ್ಮದ ವಿಚಾರವನ್ನು ಈ ಮುಂಚೆ ಆಲ್ರೆಡಿ ಮಾತಾಡಿದ್ವಿ. ನೀವು ಸ್ವಲ್ಪ ಏಕಾಗ್ರತೆಯಿಂದ ಈ ಕಡೆ ಗಮನ ಕೊಟ್ಟರೆ ಮತ್ತೊಮ್ಮೆ ಅದ್ರ ಬಗ್ಗೆ ಹೇಳ್ತೀನಿ. ಸರಿ, ಈ ಬೆಣ್ಣೆನ ಕೈಯಲ್ಲಿ ಹಿಡ್ಕೊಂಡು ತುಪ್ಪನ ಊರೆಲ್ಲ ಹುಡುಕ್ತಾರಲ್ಲ, ಆ ರೀತಿಯಾಗಿದೆ ನಮ್ಮ ಪರಿಸ್ಥಿತಿ. ಕರ್ಮ ಅನ್ನೋದು ಎಲ್ಲೋ ಇದೆ, ಪುನರ್ಜನ್ಮ ಅನ್ನೋದಿದೆ. ಸೊ ಯಾರೋ ಕುತ್ಕೊಂಡು ಈ ಕರ್ಮದ ಲೆಕ್ಕ ಮಾಡ್ತಾ ಇದ್ದಾರೆ, ಅದರಿಂದ ನಮಗೆ ಈ ಫಲಾಫಲಗಳನ್ನು ಅನುಭವಿಸ್ತಾ ಇದ್ದೀವಿ. ಈ ರೀತಿ ನೋಡಿ, ಅದನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು ನಮ್ಮ ಪೂರ್ವಜರು ಏನು ಹೇಳಕ್ಕೆ ಟ್ರೈ ಮಾಡಿದ್ರು ಅಂತ. ಕರ್ಮದ ಸರಪಳಿ ಅಥವಾ ಕರ್ಮ ಅನ್ನೋದು ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಕರ್ಮದ ಸರಪಳಿ ಬೇರೆ ಯಾವುದೂ ಅಲ್ಲ, ನಮ್ಮಲ್ಲಿರುವಂಥ ಡಿ ಎನ್ ಎ ಸರಪಳಿ. ಓಕೆ, ನೋಡ್ತಾ ಹೋಗೋಣ. ನಮಗೆ ಆಲ್ರೆಡಿ ಗೊತ್ತಿದೆ, ನಮ್ಮ ದೇಹ ಅನ್ನೋದು ಒಂದು ಸ್ಥೂಲ ಕಾಯ ಅಥವಾ ಒಂದು ಇನ್ಸ್ಟ್ರೂಮೆಂಟ್, ಜಡ ವಸ್ತು. ಈ ಜಡ ವಸ್ತುವನ್ನು ರನ್ ಮಾಡ್ತಾ ಇರೋರು ಯಾರು? ನಮ್ಮ ಒಳಗಡೆ ಇರುವಂಥ ಆ ಆತ್ಮಶಕ್ತಿ ಅಲ್ವಾ? ಹಾಗಾಗಿ ನಾವು ನಡೆದಾಡೋ ಪ್ರೊಜೆಕ್ಟರ್ ಆಗಿರೋದ್ರಿಂದ ನಮ್ಮ ಬ್ರೈನಲ್ಲಿ ಏನು ಫಿಲಮ್ ಓಡ್ತಾ ಇದೆ ಅಥವಾ ನಮ್ಮ ಅವೇರ್ನೆಸ್, ನಮ್ಮ ಗಮನ ಯಾವ ಕಡೆ ಇದೆ, ಆ ರೀತಿ ಪ್ರಪಂಚ ಕಾಣಿಸುತ್ತೆ ಮತ್ತು ಕ್ರಿಯೇಟ್ ಆಗುತ್ತೆ ಅಂತ ಅಲ್ವಾ? ಅದನ್ನು ಕೂಡ ಕ್ವಾಂಟಮ್ ಫಿಸಿಕ್ಸ್ ಹೇಳುತ್ತೆ. ಈಗ ಕರ್ಮನ ಅರ್ಥ ಮಾಡ್ಕೋಬೇಕು ಅಂತಂದರೆ ನಾವು ಡಿ ಎನ್ ಎನ ಅರ್ಥ ಮಾಡ್ಕೋಬೇಕು. ಕರ್ಮ ಅನ್ನೋದು ಎಲ್ಲೋ ಹೊರಗಡೆ ಇಲ್ಲ ಅಥವಾ ನಮ್ಮ ಬ್ರೈನಲ್ಲಿಲ್ಲ. ಕರ್ಮ ಅನ್ನೋದು ನಮ್ಮ ರಕ್ತದ ಕಣ ಕಣದಲ್ಲಿ ಸೇರಿದೆ. ಹೇಗೆ ಅಂತೀರಾ? ಈ ಮುಂಚೆ ನಾವು ಆಲ್ರೆಡಿ ಮಾತಾಡಿದ್ವಿ, ನಮ್ಮ ತಂದೆ ತಾಯಿನೇ ನಮ್ಮ ಹಿಂದಿನ ಜನ್ಮ. ಹೇಗೆ ಅಂತಂದರೆ, ನಮ್ಮ ತಂದೆ ತಾಯಿಯ ದೇಹ ಅಂತ್ಯ ಆಗೋದ್ರೊಳಗಡೆ ಪ್ರಕೃತಿ ಒಂದು ಸಿಸ್ಟಮ್ ಮಾಡಿಕೊಂಡಿದೆ. ಈ ದೇಹ ಕೊಳೆತು ಹೋಗೋದ್ರೊಳಗಡೆ ಇನ್ನೊಂದು ದೇಹವನ್ನು ನಾನು ಮುನ್ನಡೆಸ್ಬೇಕು ಅಥವಾ ಸೇರಬೇಕು. ಹೇಗೆ ಒಂದು ಬೀಜ, ಕುಂಬಳಕಾಯಿ ಬೀಜದ ಅಂಶ ನೂರಾರು ಕುಂಬಳಕಾಯಿಯ ಬೀಜನ ಹುಟ್ಟೋಕ್ಕೆ ಕಾರಣ ಆಗುತ್ತೋ, ಅಷ್ಟೇ ಅಲ್ಲ, ಪ್ರತಿಯೊಂದು ಹುಟ್ಟಿರೋ ಅಂಥ ಆ ನೂರಾರು ಬೀಜಗಳಲ್ಲಿ ಮೊದಲನೇ ಬೀಜದ ಅಂಶ ಹೇಗಿರುತ್ತೋ ಹಾಗೆ ನಮ್ಮೆಲ್ಲ ಪೂರ್ವಜರಲ್ಲಿರುವಂಥ ಆ ಒಂದು ಅಂಶ ಸ್ಪ್ಲಿಟ್ ಆಗ್ತಾ ಬರುತ್ತೆ. ನಮ್ಮ ತಂದೆ ತಾಯಿಯ ಡಿ ಎನ್ ಎ, ನಮ್ಮ D N A ninety nine point nine percent same ಇರುತ್ತೆ. ಅಷ್ಟೇ ಅಲ್ಲ, ನನ್ನ ಡಿ ಎನ್ ಎ, ನಿಮ್ಮ ಡಿ ಎನ್ ಎ, ಈ ಮನುಷ್ಯರು ಯಾರ್ಯಾರಿದ್ದಾರೆ ಎಲ್ಲರದು ಈ human species D N A check ಮಾಡಿದರೆ ನಮ್ಮ D N A ninety nine point nine percent same ಇದೆ. ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಚೇಂಜ್ ಇರುತ್ತೆ. So ninety nine point nine percent D N A ಅಂದರೆ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್. ನಮ್ಮ ತಂದೆ ತಾಯಿಯ ಜೀವನ ಅಂತ್ಯ ಆಗೋದ್ರೊಳಗಡೆ ಅವರು ಇನ್ನೊಂದು ದೇಹನ ಸೇರ್ಕೊಳ್ತಾರೆ ಮಕ್ಕಳ ರೂಪದಲ್ಲಿ, ಅದೇ ನಾನು. ಅಂದರೆ ನಮ್ಮ ತಂದೆ ತಾಯಿಯ ನೆಕ್ಸ್ಟ್ ಜನ್ಮ, ಪುನರ್ಜನ್ಮ ಯಾವುದು ಅಂತ ಅಂದರೆ ನಾವೇ ಮಕ್ಕಳಾಗಿರ್ತೀವಿ. ಸೊ ನಾನು ಹಿಂದಿನ ಜನ್ಮದಲ್ಲಿ ನನ್ನ ತಂದೆನೇ, ನನ್ನ ಮುಂದಿನ ಜನ್ಮ ನನ್ನ ಮಗ ಅಥವಾ ಮಗಳು. ತಂದೆ ತಾಯಿಯ ಇಪ್ಪತ್ತ್ಮೂರು ಕ್ರೋಮೋಸೋನ್ಗಳು, ಇಪ್ಪತ್ತ್ಮೂರು ಇಪ್ಪತ್ತ್ಮೂರು, ತಂದೆದು ಇಪ್ಪತ್ತ್ಮೂರು ತಾಯಿದು ಇಪ್ಪತ್ತ್ಮೂರು ಕ್ರೋಮೋಸೋನ್ಗಳು ಸೇರಿ ಗರ್ಭಧಾರಣೆಯಲ್ಲಿ ನಮ್ಮ ದೇಹ ರಚನೆ ಆಗುತ್ತೆ. ಅಂದರೆ ಡಿ ಎನ್ ಎನ ಹೊತ್ತು ತರ್ತವೆ ಆ ಸ್ಪರ್ಮ್ಸ್. ಡಿ ಎನ್ ಎನಲ್ಲಿ ಈ ಇನ್ಫಾರ್ಮೇಷನ್ಗಳು ಇರೋದಿಲ್ಲ, ಪ್ರೋಗ್ರಾಮ್ಸ್ ಇರ್ತವೆ. ಉದಾಹರಣೆಗೆ ಗುಣಲಕ್ಷಣಗಳು, ನನ್ನ ತಂದೆಯ ಕೋಪ, ನನ್ನ ತಾಯಿಯ ಸಹನೆ, ಮತ್ತು ನನ್ನ ಅಜ್ಜಿಯ ಭಯ, ಈ ರೀತಿಯ ಗುಣಗಳು ಆ ಡಿ ಎನ್ ಎನಲ್ಲಿ ನನಗೆ ಪಾಸ್ ಆಗ್ತವೆ. ಅದಕ್ಕೆ ನನ್ನ ತಂದೆ ಒಂದು ವೇಳೆ ಡಾಕ್ಟ್ರ್ ಆಗಿದ್ದರೆ ಆ ಡಾಕ್ಟ್ರಲ್ಲಿರೋಂಥ ಎಲ್ಲ ಇನ್ಫಾರ್ಮೇಷನು ಮಗನಿಗೆ ಪಾಸ್ ಆಗೋದಿಲ್ಲ. ಹೇಗೆ ನಾವು ಕರ್ಮ ಥಿಯರಿನಲ್ಲಿ ಹೇಳ್ತೀವಿ, ಗುಣಗಳು ಅಥವಾ ಕರ್ಮಗಳು ಮಾತ್ರ ಪಾಸ್ ಆಗ್ತವೆ, ನೆನಪಿರೋದಿಲ್ಲ ನಮಗೆ ಹೋದ ಜನ್ಮದಲ್ಲಿ ಅಂತ ಹೇಳ್ತಾರಲ್ವಾ. ಹೋದ ಜನ್ಮದಲ್ಲಿ ನಾನು ಏನಾಗಿದ್ದೆ, ಯಾವ ಊರಲ್ಲಿದ್ದೆ, ಏನು ಹೆಸರಲ್ಲಿದ್ದೆ, ಏನು ನೆನಪಿರೋದಿಲ್ಲ ಅಂತಾರೆ. ಇಲ್ಲಿನೂ ಅಷ್ಟೇ, ನಾನು ನನ್ನ ತಂದೆನೇ ಅನ್ನೋದು ಮರೆತು ಬಿಟ್ಟಿರ್ತೀನಿ. ಡಿ ಎನ್ ಎನಲ್ಲಿ ninety nine point nine percent same ಇರುತ್ತೆ, ಸೇಮ್ ಪ್ರೋಗ್ರಾಮ್ಸ್. ಅದಕ್ಕೆ ಪ್ರತಿಯೊಬ್ಬರು ಡಿಫ್ರೆಂಟ್ ಅಲ್ಲ, ನಾವೆಲ್ಲರೂ ಒಂದೇ ಅಂತ ಹೇಳ್ತಾ ಇರೋದು. ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳೋದು ಇದೇ ಉದ್ದೇಶ. ಏಕಂ, ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನೋದು. ಯಾಕೆಂದರೆ ನಮ್ಮೆಲ್ಲ D N A same, point one percent ಮಾತ್ರ ವೇರಿಯೇಷನ್ ಇರುತ್ತೆ. ನಮ್ಮ ಸರೌಂಡಿಂಗ್ ಎನ್ವೈರ್ಮೆಂಟಲ್ಲಿ ನಾವು ಬೆಳೀತಾ ಹೋಗ್ತೀವಿ, ಅದರ ಆಧಾರದ ಮೇಲೆ ಕೆಲವೊಂದು ಗುಣಗಳನ್ನು ಸೇರಿಸ್ಕೊಳ್ತೀವಿ ನಮ್ಮ ಡಿ ಎನ್ ಎಗೆ, ಆ ರೀತಿ. ಹಾಗಾದರೆ ಪ್ರಾರಬ್ಧ ಕರ್ಮ ಅನ್ನೋದು ಏನಾಗುತ್ತೆ ಇಲ್ಲಿ ಅಂತ ಅಂದರೆ, ನನ್ನ ತಂದೆಯ ಗುಣಲಕ್ಷಣಗಳು, ನನ್ನ ತಾಯಿಯ ಗುಣಲಕ್ಷಣಗಳು ಮತ್ತು ನಮ್ಮ ಪೂರ್ವಜರ ಗುಣಲಕ್ಷಣಗಳು ಏನು ಡಿ ಎನ್ ಎನಲ್ಲಿ ಪಾಸ್ ಆಗ್ತಾ ಬಂದಿರುತ್ತಲ್ಲ ಜನ್ರೇಷನ್ ವೈಸು, ಅದು ನಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಯಾಕೆಂದರೆ ಆ ಗುಣಗಳ ರೀತಿ ನಾವು ನಡ್ಕೊಳ್ತಾ ಇರ್ತೀವಿ.
ಉದಾಹರಣೆಗೆ, ನನ್ನ ತಾಯಿ ನೀರನ್ನು ಕಂಡ್ರೆ ತುಂಬ ಭಯ ಪಡ್ತಾ ಇದ್ದಾರೆ ಅಂತಂದರೆ ಆ ಗುಣಗಳು ನನಗೆ ಬರ್ಬೋದು. ನನ್ನ ತಂದೆ ತುಂಬ ಕೋಪಿಷ್ಟ ಆಗಿದ್ದ, ಆ ಗುಣಗಳು ನನ್ನಲ್ಲಿ ಬರ್ಬೋದು. ಇದು ನಮ್ಮ ಪ್ರಾರಬ್ಧ ಕರ್ಮಗಳಾಗ್ತವೆ. ಆ ಕೋಪಕ್ಕೆ ತಕ್ಕಂಗೆ ಹೆಂಗೆ every action has opposite reaction ಅಂತ ಹೇಳ್ತೀವಲ್ಲ, ಸೊ ನಾನು ಕೋಪ ಮಾಡಿಕೊಂಡ್ರೆ ಪ್ರಪಂಚ ನನ್ನ ಮೇಲೆ ಕೋಪ ಮಾಡ್ಕೊಳ್ಳುತ್ತೆ. ಪ್ರಪಂಚ ಅನ್ನೋದು ಕನ್ನಡಿ ಅಲ್ವಾ? ಸೊ ನಾವು ನೋಡ್ತಾ ಇರೋವಂಥ, ನಾವು ಪ್ರೊಜೆಕ್ಟ್ ಮಾಡ್ತಾ ಇರೋವಂಥದ್ದೇ ಈ ಕನ್ನಡಿ. ನಾವು ಏನಾಗಿರ್ತೀವೋ ಅದೇ ರೀತಿ ರಿಯಾಕ್ಟ್ ಮಾಡುತ್ತೆ. ಹಾಗಾದರೆ ಪ್ರಾರಬ್ಧ ಕರ್ಮ ಅನ್ನೋದು ಕ್ಲಾರಿಟಿ ಸಿಗ್ತಾ? ನಮ್ಮ ಪೂರ್ವಜರಿಂದ ಬಂದಿರೋವಂಥ ಗುಣಲಕ್ಷಣಗಳೇ ನಮ್ಮ ಪ್ರಾರಬ್ಧ ಕರ್ಮಗಳು, ನಮ್ಮ ಡಿ ಎನ್ ಎನಲ್ಲಿ ಬಂದಿರುತ್ತೆ. ಪ್ರತಿ ಒಂದು ಜೀವಕೋಶದಲ್ಲಿ ಸುಮಾರು ಆರು ಅಡಿ ಉದ್ದದಷ್ಟು ಡಿ ಎನ್ ಎ ಇರುತ್ತೆ. ಒಂದು ಗ್ರಾಮ್ ಡಿ ಎನ್ ಎನಲ್ಲಿ ಆಲ್ಮೋಸ್ಟ್ ಎರಡೂವರೆ ಲಕ್ಷ ಟಿ ಬಿ ಟೆರಾಬೈಟ್ ಅಷ್ಟು ಇನ್ಫಾರ್ಮೇಷನ್ನ ಸೇವ್ ಮಾಡ್ಬೋದು ಅಂತ ವಿಜ್ಞಾನಿಗಳು ಪ್ರೂವ್ ಮಾಡಿದ್ದಾರೆ. ಪ್ರತಿಯೊಂದು ಜೀವಕೋಶಗಳು, ಪ್ರತಿಯೊಂದು ಜೀನ್ಸ್, ಆಲ್ಮೋಸ್ಟ್ ಮೂವತ್ತು ಸಾವಿರ ಜೀನ್ಸ್ ಇರ್ತವೆ ನಮ್ಮಲ್ಲಿ. ಹಾಗಾದರೆ ಡಿ ಎನ್ ಎ ಅನ್ನೋದು ಎಕ್ಸಾಕ್ಟ್ಲಿ ಒಂದು ಹಾರ್ಡ್ ಡಿಸ್ಕ್. ಅಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ಸೇವ್ ಆಗ್ತವೆ. ಆ ಪ್ರೋಗ್ರಾಮಿನ ಆಧಾರದ ಮೇಲೆ ನಾವು ನಡ್ಕೊಳ್ತಾ ಇರ್ತೀವಿ. ಇನ್ನು ಸಂಚಿತ ಕರ್ಮಕ್ಕೆ ಬರೋಣ. ಸಂಚಿತ ಕರ್ಮ ಅಂತಂದರೆ ಈ ಕ್ಷಣ ನೀವೇನು ಕರ್ಮಗಳನ್ನು ಮಾಡ್ತಾ ಇರ್ತೀರಲ್ವಾ, ಆ್ಯಕ್ಷನ್ಸ್, ಅದರ ಫಲವನ್ನು ನಾವು ಮುಂದೆ ಅನುಭವಿಸ್ತೀವಿ. ಅದನ್ನು ಆಗಮಿ ಕರ್ಮ ಅಂತ ಹೇಳ್ತೀವಿ. ಈಗ ಸಂಚಿತ ಕರ್ಮ ಹೇಗೆ ನಮ್ಮ ಡಿ ಎನ್ ಎಗೆ ಇಂಪೋಸ್ ಆಗುತ್ತೆ ಅಥವಾ ಇಂಪೋರ್ಟ್ ಆಗುತ್ತೆ ಅಂತ ನೋಡೋಣ. ಸರಳವಾಗಿ ಅರ್ಥ ಮಾಡ್ಕೊಳ್ಬೋದು. ಏನು ಅಂತ ಅಂದರೆ, ನೀವು ಯಾರು, ನಿಮ್ಮ ಸರೌಂಡಿಂಗ್ನಲ್ಲಿರುವಂಥ ನಿಮ್ಮ ಎನ್ವೈರ್ಮೆಂಟನ್ನ ಪ್ರೊಡಕ್ಟೇ ನೀವಾಗಿದ್ದೀರಿ. ಉದಾಹರಣೆಗೆ ನಾನು ಕಳ್ಳರ ಗುಂಪಿನಲ್ಲಿ ಬೆಳೆದರೆ ಆಬ್ವಿಯಸ್ಲಿ ನಾನು ಕಳ್ಳನೇ ಆಗ್ತೀನಿ. ಅಥವಾ ವೇದಾಭ್ಯಾಸ ಅಥವಾ ಗುರುಕುಲದಲ್ಲಿ ಬೆಳೆದರೆ ನಾನು ಸಂಸ್ಕಾರವಂತನಾಗಿ ಬೆಳಿತೀನಿ. ಈ ರೀತಿ ನಮ್ಮ ಸರೌಂಡಿಂಗ್ ಯಾವ ರೀತಿ ಇದೆ, ಹೇಗೆ ಸಹವಾಸ ದೋಷದಿಂದ ಸನ್ಯಾಸಿ ಕೆಡ್ತಾನೆ ಅಂತ ಹೇಳ್ತಾರಲ್ವ, ಸೊ ಸಹವಾಸ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಜನ್ಮ ಅಂದರೆ ಈ ಬಾಡಿನಲ್ಲಿ ಸಹವಾಸ ಅನ್ನೋದು ಸಂಚಿತ ಕರ್ಮವನ್ನು ತಂದುಕೊಡ್ಬಹುದು. ಅಷ್ಟೇ ಅಲ್ಲ, ಆ ಇನ್ಫಾರ್ಮೇಷನ್ಗಳ ಆಧಾರದ ಮೇಲೆ ನೀನು ಯೋಚನೆ ಮಾಡ್ತೀಯ, ನಿನ್ನ ಡಿ ಎನ್ ಎ ಆಲ್ಟರ್ ಆಗುತ್ತೆ. ನಮ್ಮ ಮನಸ್ಸೇ ನಮ್ಮ ಡಿ ಎನ್ ಎನ್ನ ಪ್ರೋಗ್ರಾಮ್ ಮಾಡೋದು. ಸೊ ಸಂಚಿತ ಕರ್ಮ ಅಂದರೆ ಈಗೇನು ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಅದರ ಇಂಪ್ರೆಷನ್ಸ್ ಮನಸ್ಸಿನ ಮುಖಾಂತರ ನಮ್ಮ ಡಿ ಎನ್ ಎಗೆ ಬೀಳುತ್ತೆ. ನಾನು ತುಂಬ ದಡ್ಡ ಇದ್ದೆ, ಜನರನ್ನು ನಿಂದನೆ ಮಾಡ್ತಾ ಇದ್ದೆ, ದೂಷಿಸ್ತಾ ಇದ್ದೆ, ಪ್ರತಿಯೊಬ್ಬರನ್ನು ದ್ವೇಷ ಮಾಡ್ತಾ ಇದ್ದೆ ಈ ಮುಂಚೆ. ಆದರೆ ಈಗ ನನಗೆ ಅರ್ಥ ಆಗಿದೆ, ಈ ದಡ್ಡನಿಗೆ ಸ್ವಲ್ಪ ವಿಚಾರಗಳನ್ನು ಭಗವಂತ ತಿಳಿಸಿದ್ದಾನೆ, ಹಾಗಾಗಿ ನಾನು ಎಲ್ಲರನ್ನೂ ಪ್ರೀತಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಈ ಮುಂಚೆ ನಾನು ಮಾಡಿರುವಂಥ ತಪ್ಪುಗಳು ಎಲ್ಲೋಗ್ತವೆ? ಹಾಗಾಗಿ ಈ ಕ್ಷಣ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ಒಳ್ಳೇದೋ ಕೆಟ್ಟದೋ, ಅಥವಾ ಏನು ಮಾಡ್ತಾ ಇದ್ದೀರಾ ಒಳ್ಳೇದೋ ಕೆಟ್ಟದೋ, ಅದರ ಇಂಪ್ರೆಷನ್ಸ್ ನಮ್ಮ ಡಿ ಎನ್ ಎನ್ನಲ್ಲಿ ಬೀಳುತ್ತೆ, ಪ್ರೋಗ್ರಾಮ್ ಆಗುತ್ತೆ. ಅದೇ ಗುಣಗಳು ಅಥವಾ ವ್ಯಕ್ತಿತ್ವ ಅಂತ ಕರಿತೀವಿ. ಆ ವ್ಯಕ್ತಿತ್ವದ ಆಧಾರದ ಮೇಲೆ ನಮ್ಮ ಯೋಚನೆಗಳು ಪ್ರೋಸೆಸ್ ಆಗ್ತವೆ, ನಾವು ಪ್ರಪಂಚವನ್ನು ನೋಡೋ ರೀತಿ ಬದಲಾಗುತ್ತೆ, ಆ ಪ್ರಪಂಚ ಅದೇ ರೀತಿ ಕಾಣಿಸುತ್ತೆ. ಯದ್ಭಾವಂ ತದ್ಭವತಿ, ನಾನು ಏನಾಗಿದ್ದೇನೋ ಪ್ರಪಂಚ ಅದೇ ರೀತಿ ಕಾಣಿಸುತ್ತೆ. ಸೊ ಕರ್ಮಗಳ ಆಧಾರದ ಮೇಲೆ ನೋಡೋದಾದರೆ ಪೂರ್ವಜನ್ಮ ಅನ್ನೋದಿದೆನಾ? ಇದೆ. ಇದೆ ಅನ್ನೋದಾದರೆ ಹೇಗೆ ತಿಳ್ಕೊಳ್ಳೋದು? ನಿಮ್ಮ ತಂದೆ ತಾಯಿಯನ್ನು ನೋಡಿ, ನಿಮ್ಮ ಅಜ್ಜ ಅಜ್ಜಿ ಅಂದ್ರನ್ನು ನೋಡಿ, ಅವರ ಗುಣಲಕ್ಷಣಗಳನ್ನು ನೋಡಿ. ನನ್ನ ತಂದೆಯ ರೀತಿಯೇ ನಾನು ಕೋಪ ಮಾಡ್ಕೊಳ್ತಾ ಇರ್ಬೋದು, ಅವರ ರೀತಿಯೇ ಮಾತಾಡ್ತಾ ಇರ್ಬೋದು. ಅವರು ಹೇಗೆ ಈ ಜಗತ್ತಿನ ಮೇಲೆ ಅಭಿಪ್ರಾಯನ ಹೊಂದಿದ್ದಾರೆ, ಅವರ ಸರೌಂಡಿಂಗ್ನಲ್ಲಿ ಹೇಗೆ ಬೆಳೆದಿದ್ದಾರೋ ಅಲ್ಲೇ ನಾನು ಬೆಳೆದಿದ್ದರೆ ಎಕ್ಸಾಕ್ಟ್ಲಿ ನಾನು ಅವ್ರ ಥರನೇ ಆಡ್ತಾ ಇರ್ತೀನಿ. ಸೊ ಪೂರ್ವಜನ್ಮ ಅನ್ನೋದು ಯಾವುದೋ ಒಂದು ಹಳೆ ಆತ್ಮ ಇತ್ತು, ಅದು ಈ ಬಾಡಿಗೆ ಬಂದು ಹೊಸ ಆತ್ಮ ಆಯಿತು, ಅಥವಾ ಈ ಥರ ಟ್ರಾನ್ಸ್ಫರ್ ಆಯಿತು, ಒಂದರಿಂದ ಹಿಂಗೆ ಮೂವ್ ಆಯಿತು, ಆ ಥರ ಅಲ್ಲ. ಸಿಂಪಲ್ ಇದೆ. ಕರ್ಮದ ಸರಪಳಿ ಬೇರೆ ಅಲ್ಲ, ಡಿ ಎನ್ ಎ ಸರಪಳಿ ಬೇರೆ ಅಲ್ಲ. ಈಗ ಹೇಗೆ ಆಂಡ್ರಾಯ್ಡ್ ಅನ್ನೋ ಒಂದು ಸಾಫ್ಟ್ವೇರ್ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, version one, version two, version three, ಈ ರೀತಿ ನಮ್ಮ ಪೂರ್ವಜರ ನೆಕ್ಸ್ಟ್ ವರ್ಷನ್ನೇ ನಾವು ನೋಡಿ. ಈ ಮುಂಚೆ ನಾವು ನೋಡಿದ್ವಿ, ಒಂದು ಕುಂಬಳಕಾಯಿ ಬೀಜದ ಅಂಶ ಹೇಗೆ ಎಲ್ಲ ಕುಂಬಳಕಾಯಿ ಬೀಜದ ಅಂಶಗಳಲ್ಲಿ ಸೇರುತ್ತೋ ಒಂದೇ ಅಂಶ, ಹೇಗೆ ಈ ಕರೆಂಟ್ ಅನ್ನೋದು ಗ್ರಿಡ್ಡಲ್ಲಿ ಒಂದೇ ಇರುತ್ತೆ, ಆದರೆ ಪ್ರತಿಯೊಂದು ಮನೆಗೂ ಕನೆಕ್ಷನ್ ಆಗಿರುತ್ತೆ, ಪ್ರತಿಯೊಂದು ಡಿವೈಸಸ್ ಇರ್ತವೆ. ಟಿ ವಿ ಬೇರೆ ಇರ್ಬೋದು, ಲೈಟ್ ಬೇರೆ ಇರ್ಬೋದು, ಕಂಪ್ಯೂಟರ್ ಬೇರೆ ಇರ್ಬೋದು, ಮೊಬೈಲ್ ಬೇರೆ ಇರ್ಬೋದು. ಡಿವೈಸಸ್ ಅಂದರೆ ಬಾಡಿಗಳು, ಸ್ಥೂಲ ಕಾಯಗಳು ಬೇರೆ ಬೇರೆ ಇರ್ಬೋದು, ಆದರೆ ಅದಕ್ಕೆ ಪವರ್ ಕೊಡ್ತಾ ಇರೋಂಥ ಒಂದೇ ಒಂದು ಸೋರ್ಸ್ ಯಾವುದು? ವಿದ್ಯುತ್. ಅದು ಒಂದೇ ಇರುತ್ತೆ, ಎರಡು ಇರೋದಿಲ್ಲ. ಅದನ್ನೇ ಹೇಳೋದು ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ. ಬ್ರಹ್ಮ ಅನ್ನೋದು ಒಂದೇ ಇರೋದು, ಅದೇ ನಮ್ಮೆಲ್ಲದರಲ್ಲೂ ಕನೆಕ್ಟ್ ಆಗಿರೋದು. ಹೇಗೆ ಈ ದೀಪದ ಬತ್ತಿಯನ್ನು ಚೇಂಜ್ ಮಾಡ್ತಾ ಇರ್ಬೋದು ನಾವು, ಆದರೆ ಆ ಜ್ಯೋತಿ ಅನ್ನೋದು ಹೇಗೆ ಒಂದೇ ಇರುತ್ತೋ, ಬದಲಾಗೋದಿಲ್ವೋ, ಅದೇ ರೀತಿ ಆತ್ಮ ಅನ್ನೋದು. ಹಾಗಾದರೆ ಪುನರ್ಜನ್ಮ, ಪೂರ್ವಜನ್ಮ ಅಂತ ಎಲ್ಲಿ ಬರುತ್ತೆ? ನಾವೆಲ್ಲರೂ ಒಂದೇ ಆಗಿದ್ದಾಗ ninety nine point nine nine percent same ನಾವು ಡಿ ಎನ್ ಎನಲ್ಲಿ. ಸೊ ಇವಾಗ ಅರ್ಥ ಆಯ್ತಾ? ಪೂರ್ವಜರಲ್ಲಿರುವಂಥ ಆ ಪ್ರೋಗ್ರಾಮ್ಸ್, ಆ ಗುಣಲಕ್ಷಣಗಳು ನಮಗೆ ಪಾಸ್ ಆಗ್ತವೆ ಡಿ ಎನ್ ಎ ಮುಖಾಂತರ, ಜೀನ್ಸ್ ಮುಖಾಂತರ. ಅದು ninety nine point nine percent same ಇರುತ್ತೆ. ಹಾಗಾಗಿ ಏನೋ ಪಾಯಿಂಟ್ ಒನ್ ಪರ್ಸೆಂಟ್ ಚೇಂಜ್ ಇರುತ್ತೆ. ಹೇಗೆ ನಾವು ಆ್ಯಂಡ್ರಾಯ್ಡ್ ಅಥವಾ ಯಾವುದಾದ್ರೂ ಒಂದು ಸಾಫ್ಟ್ವೇರ್ನ ಅಪ್ಗ್ರೇಡ್ ಮಾಡ್ತಾ ಹೋಗ್ತೀವಿ ವರ್ಷನ್ ಮುಖಾಂತರ, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಬರ್ತೀವಲ್ಲ, ಆ ರೀತಿ ನಾವು ಅಪ್ಗ್ರೇಡ್ ಆಗ್ತಾ ಹೋಗ್ತೀವಿ. ಹ್ಯೂಮನ್ ಸ್ಪೀಸೀಸ್ ಅಂದರೆ ಒಂದೇ ಮತ್ತೆ ಒಂದೇ ಸಾಫ್ಟ್ವೇರ್ ಅಪ್ಗ್ರೇಡ್ ಆಗ್ತಾ ಹೋಗ್ತೀವಿ. ಸೊ ನನ್ನಲ್ಲಿರುವಂಥ ninety nine point nine percent D N A, ನಿಮ್ಮಲ್ಲಿರುವಂಥ ninety nine point nine percent D N A same. ನಾವು ನೀವು ಅಂಥ ಡಿಫ್ರೆನ್ಸ್ ಏನೂ ಇಲ್ಲ, ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಡಿಫ್ರೆನ್ಸ್ ಇರ್ತೀವಿ.
ಸೊ ನೆಕ್ಸ್ಟ್ ನಾವು ಕೆಲವೊಂದು ಇನ್ಫಾರ್ಮೇಷನ್ಸ್ ಅಥವಾ ಗುಣಲಕ್ಷಣಗಳ ಆಧಾರದ ಮೇಲೆ ಸ್ವಲ್ಪ ಬದಲಾಗ್ತೀವಿ. ನಮ್ಮ ಡಿ ಎನ್ ಎನ ಲೈಟಾಗಿ ಪ್ರೋಗ್ರಾಮ್ ಮಾಡ್ತೀವಿ, ಅದು ನಮ್ಮ ಮಕ್ಕಳಿಗೆ ಪಾಸ್ ಆಗುತ್ತೆ, ಅದನ್ನು ಕೂಡ ಪಾಯಿಂಟ್ ಒನ್ ಪರ್ಸೆಂಟ್ ಇರುತ್ತೆ. ಸೊ ಈ ರೀತಿ ಇವಾಲ್ಯುವೇಷನ್ ಆಗ್ತಾ ಇರೋದು. ಎರಡು ಅನ್ನೋದಿಲ್ಲ, ಎರಡು ಆತ್ಮ ಅನ್ನೋದಿಲ್ಲ. ಮೀನಿಗೊಂದು, ಕುಂಬಳಕಾಯಿಗೊಂದು, ನನಗೊಂದು, ನಿಮಗೊಂದು, ಮತ್ತು ಆತ್ಮಗಳು ಕ್ಯಾರಿ ಮಾಡ್ತವೆ, ಹಳೇದು ಹೊಸದು, ಆ ಥರ ಅಲ್ಲ. ಇಷ್ಟು ಅರ್ಥ ಮಾಡಿಕೊಂಡ್ರೆ ನಮ್ಮ ರಕ್ತದ ಕಣ ಕಣದಲ್ಲಿ ಸೇರುವಂಥ ಈ ಡಿ ಎನ್ ಎನ್ನ ನಾವು ಪೂರ್ತಿಯಾಗಿ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಡಿ ಎನ್ ಎನ್ನ ಪ್ರೋಗ್ರಾಮ್ ಮಾಡೋದು ಹೇಗೆ ಅಂತ ಟ್ರೈ ಮಾಡ್ತಾನೆ ಇದ್ದಾರೆ, ಅದಿನ್ನೂ ಸಕ್ಸಸ್ ಆಗಿಲ್ಲ. ಆದರೆ ನಾವು ಗಮನಿಸ್ಬೋದು, ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಬರುತ್ತೆ. ನಮ್ಮ ಮನಸ್ಸನ್ನು ಯೂಸ್ ಮಾಡಿಕೊಂಡು ನಾವು ಡಿ ಎನ್ ಎನ್ನ ಪ್ರೋಗ್ರಾಮ್ ಮಾಡ್ಬೋದು. ಹಾಗಾಗಿ ವಿಜ್ಞಾನಿಗಳೇ ಒಪ್ಕೊಳ್ತಾರೆ, ನಮ್ಮ ಆಲೋಚನೆಗಳ ಮುಖಾಂತರ, ನಮ್ಮ ಭಾವನೆಗಳ ಮುಖಾಂತರ, ನಮ್ಮ ಮನಸ್ಸನ್ನು ಯೂಸ್ ಮಾಡಿಕೊಂಡು ನಮ್ಮ ಡಿ ಎನ್ ಎನ್ನ ರೀಪ್ರೋಗ್ರಾಮ್ ಮಾಡ್ಬೋದು ಅಂತ. ಕಂಪ್ಲೀಟಾಗಿ ಮಾಡೋಕ್ಕಾಗೋದಿಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಮಾಡ್ಬೋದು. ಸ್ನೇಹಿತರೆ, ಈಗ ನಿಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಕರ್ಮದ ಇಂಪ್ರೆಷನ್ಸ್ ಬೇರೆ ಏನೂ ಅಲ್ಲ, ನಮ್ಮ ಡಿ ಎನ್ ಎ ಮೇಲಾಗಿರುವಂಥ ಇಂಪ್ರೆಷನ್ಸ್, ನಮ್ಮ ಪೂರ್ವಜರಿಂದ ಆಗಿರುವಂಥ ಇಂಪ್ರೆಷನ್ಸ್, ಪ್ಲಸ್ ನಮ್ಮ ಸರೌಂಡಿಂಗ್ ಎನ್ವೈರ್ಮೆಂಟ್ ಏನಿದೆ ಅದರಿಂದ ಆಗಿರುವಂಥ ಇಂಪ್ರೆಷನ್ಸ್, ಇವು ನಮ್ಮ ಕರ್ಮಗಳಾಗಿರ್ತವೆ. ಆ ಕರ್ಮಗಳ ಆಧಾರದ ಮೇಲೆ ನಾನು ಹಾರಾಡೋದು, ಚೀರಾಡೋದು ಅಥವಾ ಶಾಂತವಾಗಿರೋದು, ಜೀವನನ ಹೇಗೆ ನೋಡೋದು ಅನ್ನೋದನ್ನ ಕಲ್ತಿರ್ತೀನಿ. ಈಗ ಜೀವನ ಕಷ್ಟ ಇದೆ, ಜಗತ್ತು ಸರಿ ಇಲ್ಲ, ನಾನೊಬ್ಬನೇ ಒಳ್ಳೆಯವನು, ಉಳಿದವರೆಲ್ಲ ಕೆಟ್ಟವರು, ಈ ರೀತಿಯ ವ್ಯಕ್ತಿತ್ವದ ಆಧಾರದ ಮೇಲೆ ನಾವು ಪ್ರಪಂಚವನ್ನು ನೋಡ್ತಾ ಹೋಗ್ತೀವಿ, ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಪ್ರಪಂಚ ಅದೇ ರೀತಿ ಕಾಣಿಸುತ್ತೆ. ನಮಗೆ ಮೋಸ ಮಾಡೋರು, ನಮ್ಮನ್ನು ದ್ವೇಷಿಸೋಂಥ ಜನಗಳೇ ಸಿಗ್ತಾರೆ. ಅದೇ ರೀತಿ ನಮ್ಮ ಜೀವನವನ್ನು ಕಟ್ಕೊಳ್ತೀವಿ. ಈಗ ನಿಮಗೆ ಅರ್ಥ ಆಗಿರ್ಬೋದು ಕರ್ಮ ಅನ್ನೋದು ಹೇಗೆ ಬರುತ್ತೆ ಅಂತ. ಈ ಕರ್ಮ ಅನ್ನೋದು ಹೇಗೆ ಫಲ ಕೊಡುತ್ತೆ ಅಂತ ನೋಡೋಣ. ನಿಮ್ಗೆ ಆಲ್ರೆಡಿ ಮುಂಚೆ ಗೊತ್ತು, ನಾವು ಏನಾಗಿದ್ದೇವೋ ಅದೇ ರೀತಿ ಪ್ರಪಂಚ ಕಾಣಿಸುತ್ತೆ ಅಂತ. ನಾವು ಏನಾಗಿದ್ದೇವೆ ಅನ್ನೋದನ್ನ ಡಿಸೈಡ್ ಮಾಡೋದು ಯಾವುದು? ನಮ್ಮ ವ್ಯಕ್ತಿತ್ವ, ನಮ್ಮ ಆಲೋಚನೆಗಳು. ಆ ಆಲೋಚನೆಗಳು ಎಲ್ಲಿಂದ ಬರ್ತಾ ಇದೆ? ನಮ್ಮ ಡಿ ಎನ್ ಎನಲ್ಲಿ ಆಗಿರೋ ಅಂಥ ಪ್ರೋಗ್ರಾಮಿಂಗ್. ನಮ್ಮ ಪೂರ್ವಜರು ಯಾವ ರೀತಿ ಯೋಚನೆ ಮಾಡ್ತಾಯಿದ್ರು. ನನ್ನ ತಂದೆ ಕೋಪಿಷ್ಟ ಆಗಿದ್ದರೆ ನನ್ನಲ್ಲೂ ಆ ಕೋಪದ ಗುಣಗಳು ಬಂದಿರ್ತವೆ. ನನ್ನ ತಾಯಿ ಸಹನಾ ಮೂರ್ತಿಯಾಗಿದ್ದರೆ ಅವಳ ಸಹನೆಯೂ ಕೂಡ ನನ್ನಲ್ಲಿ ಸೇರಿರುತ್ತೆ. ಈ ರೀತಿ ಆ ವ್ಯಕ್ತಿತ್ವದ ಆಧಾರದ ಮೇಲೆ, ಜೊತೆಗೆ ಸರೌಂಡಿಂಗ್ ಎನ್ವೈರ್ಮೆಂಟಲ್ಲಿ ಆಗಿರುವಂಥ ಆ ಇಂಪ್ರೆಷನ್ಸ್ ಆಧಾರದ ಮೇಲೆ ಜಗತ್ತನ್ನು ನಾನು ನೋಡೋಕ್ಕೆ ಶುರು ಮಾಡ್ತೀನಿ. ಜಗತ್ತಂದರೆ ಏನು? ಮಿರರ್. ನಾನು ಪ್ರೊಜೆಕ್ಟರ್, ನಾನು ಏನು ಪ್ರೊಜೆಕ್ಟ್ ಮಾಡ್ತೀನೋ ಅದು ನನಗೆ ಕಾಣಿಸುತ್ತೆ. ಯದ್ಭಾವಂ ತದ್ಭವತಿ. ಹಾಗಾಗಿ ನಾನು ಜಗತ್ತನ್ನು ದ್ವೇಷ ಮಾಡ್ತೀನಿ, ಜನರನ್ನು ದ್ವೇಷ ಮಾಡ್ತೀನಿ, ಮೋಸಗಾರರಿದ್ದಾರೆ ಅಂತ ಹೇಳ್ತೀನಿ, ಬರೀ ಸುಳ್ಳು ಹೇಳೋರೇ ಇದ್ದಾರೆ, ಮೋಸ ಮಾಡೋರೇ ಇದ್ದಾರೆ. ಈ ರೀತಿ ನನ್ನ ಯೋಚನೆಗಳಿದ್ದರೆ ಖಂಡಿತವಾಗಿಯೂ ಆ ಮಿರರ್, ಆ ಪ್ರಪಂಚ ನನಗೆ ಅದೇ ರೀತಿ ಕಾಣಿಸುತ್ತೆ, ಅದೇ ರೀತಿ ನಡ್ಕೊಳ್ಳುತ್ತೆ.
ಹಾಗಾದರೆ ಕರ್ಮವನ್ನು ಕಳೆಯೋದು ಹೇಗೆ? ಅದಕ್ಕೆ ನಿಮಗೆ ಧ್ಯಾನ ಮಾಡಿಸ್ತಾರೆ. ಧ್ಯಾನಗಳ ಮುಖಾಂತರ ನೀವು ಏನು ಆ ಆಟೋಮೆಟಿಕ್ ಪ್ರೋಗ್ರಾಮ್ ರನ್ ಆಗ್ತಾ ಇರುತ್ತಲ್ಲ, ನಿಮ್ಮ ವ್ಯಕ್ತಿತ್ವ ಅನ್ನೋದು ರೂಪುಗೊಂಡಿರುತ್ತೆ ಆಲ್ರೆಡಿ. ಅದರ ಆಧಾರದ ಮೇಲೆ ನೀವು ಜೀವನವನ್ನು ಮಾಡ್ತಾ ಇರ್ತೀರ. ಜೀವನ ಸರಿ ಅನಿಸೋದಿಲ್ಲ, ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಅದನ್ನು ಮುರಿಬೇಕು ಅಂತ ಅಂದಾಗ ನಿಮ್ಮ ಡಿ ಎನ್ ಎ ಲೆವೆಲ್ನಲ್ಲಿ ಪ್ರೋಗ್ರಾಮ್ ಆಗಬೇಕು. ನೇರವಾಗಿ ನಾವು ಒಂದು ಪೆನ್ ಡ್ರೈವ್ ಹಾಕ್ಬಿಟ್ಟು ಪ್ರೋಗ್ರಾಮ್ ಮಾಡ್ತೀವಲ್ಲ, ಆ ರೀತಿ ಮಾಡೋಕ್ಕಾಗೋದಿಲ್ಲ. ಅದನ್ನು ಮನಸ್ಸನ್ನು ಯೂಸ್ ಮಾಡಿಕೊಂಡೇ ಮಾಡಬೇಕಾಗತ್ತೆ. ಅದಕ್ಕೆ ನೂರಾರು ದಾರಿಗಳಿರ್ಬೋದು. ಉದಾಹರಣೆಗೆ ಧ್ಯಾನ ಮಾಡಿ. ಧ್ಯಾನ ಮಾಡೋದ್ರಿಂದ ನೀವು ಆ ಆಟೋಮೆಟಿಕ್ ಪ್ರೋಗ್ರಾಮನ್ನು ನಿಲ್ಲಿಸೋದಕ್ಕೆ ಟ್ರೈ ಮಾಡ್ತೀರ ಏಕಾಗ್ರತೆ ಮುಖಾಂತರ. ಅಥವಾ ಜ್ಞಾನದ ದಾರಿಯನ್ನು ಕೊಟ್ಟಿದ್ದಾರೆ ನಮ್ಮ ಪೂರ್ವಜರು. ಈ ಜ್ಞಾನ ಯೋಗ ಅಂತ ಕರಿತೀವಲ್ಲ, ಅದರಲ್ಲಿ ಶ್ರವಣ, ಮನನ ಮತ್ತು ನಿಧಿಧ್ಯಾಸನ ಅಂತ ಬರುತ್ತೆ. ಈ Maya Mukti channel ನಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ಫೀಡ್ ಮಾಡ್ತೀವಿ, ಅದು ನಿಮಗೆ ಶ್ರವಣ ಆಗುತ್ತೆ, ನೀವು ಕೇಳ್ತೀರ. ಕೇಳಿಬಿಟ್ಟು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಡಿ ಎನ್ ಎನಲ್ಲಿ ಪ್ರೋಗ್ರಾಮ್ ಆಗೋದಿಲ್ಲ, ಅದು ಕೇವಲ ಇನ್ಫಾರ್ಮೇಷನ್ ಆಗುತ್ತೆ, ನಿಮ್ಮ ಮನಸ್ಸಲ್ಲೇ ಉಳಿಯುತ್ತೆ. ನೀವು ಅದನ್ನು ಮನನ ಮಾಡಬೇಕು. ನೀವು ಸ್ವತಃ ಅರಿವಿನಿಂದ ಅದನ್ನು ಯೋಚನೆ ಮಾಡಬೇಕು, ತರ್ಕ ಮಾಡಬೇಕು ನಿಮ್ಮೊಳಗಡೆ. ನೀವು ತರ್ಕ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮ್ಮ ಡಿ ಎನ್ ಎ ಮೇಲೆ ಇಂಪ್ರೆಷನ್ ಬೀಳುತ್ತೆ. ಮನನ ಮಾಡಬೇಕು. ನಿಧಿಧ್ಯಾಸನ, ಅದ್ರ ಬಗ್ಗೆನೇ ನೀವು ಗಮನ ಕೊಡ್ತಾ ಇರಬೇಕು, ಅದನ್ನೇ ಯೋಚನೆ ಮಾಡ್ತಾ ಇರಬೇಕು. ಅದಕ್ಕೆ ನಿಮಗೆ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಜ್ಞಾನ ಮಾರ್ಗ, ಇದರಲ್ಲೆಲ್ಲ ಒಂದು ಕಡೆ ಗಮನವನ್ನು ನಿಮ್ಮನ್ನು ತರ್ತಾರೆ. ಏಕಾಗ್ರತೆಯಿಂದ ಒಂದು ಕಡೆ ಗಮನ ಕೊಡಿಸ್ತಾರೆ, ಅದನ್ನೇ ಧ್ಯಾನ ಮಾಡಿಸ್ತಾರೆ. ಭಗವಂತನನ್ನೇ ಧ್ಯಾನ ಮಾಡಿ ಅಥವಾ ಇಂಥ ಮಂತ್ರಗಳನ್ನೇ ಧ್ಯಾನ ಮಾಡಿ, ಈ ರೀತಿ. ಸ್ನೇಹಿತರೆ, ಇವತ್ತಿಗಿಷ್ಟು ಸಾಕು. ಮತ್ತೆ ಸಿಗೋಣ. ನಮಸ್ಕಾರ.